ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ 5, 14, 23ರ ಜನ್ಮ ದಿನಾಂಕದವರ ಬಗ್ಗೆ, ಶುಭ ಸಂಖ್ಯೆ, ಶುಭ ಬಣ್ಣಗಳ ಬಗ್ಗೆ, ಶುಭ ದಿಕ್ಕುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ 5, 14, 23ರ ಜನ್ಮ ದಿನಾಂಕದವರಿಗೆ 1, 10, 19, 28, 2, 11, 20, 29ರ ಜನ್ಮ ದಿನಾಂಕದವರು, ಹಾಗೆ 4, 13, 22, 31ರ ಜನ್ಮ ದಿನಾಂಕದವರು, 5, 14, 23ರ ಜನ್ಮ ದಿನಾಂಕದವರು, 6, 15, 24ರ ಜನ್ಮ ದಿನಾಂಕದವರು, 7, 16, 25ರ ಜನ್ಮ ದಿನಾಂಕದವರು, 8, 17, 26ರ ಜನ್ಮ ದಿನಾಂಕದವರು ಹೊಂದಾಣಿಕೆ ಆಗ್ತಾರೆ. ಈ ಜನ್ಮ ದಿನಾಂಕದವರ ಬಟ್ಟಿಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೋಬೋದು ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ ಬೇಕಿದ್ದರೂ ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಬುಧವಾರ ತುಂಬ ಶುಭಪ್ರದವಾಗಿ ಇರ್ತದೆ. ಸೋಮವಾರ, ಬುಧವಾರ, ಶುಕ್ರವಾರ ಅತ್ಯಂತ ಶುಭಪ್ರದ. ಭಾನುವಾರವೂ ಸಹ ಶುಭಪ್ರದವಾಗಿ ಇರ್ತದೆ. ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಈ ದಿನಗಳನ್ನು ಬಳಕೆ ಮಾಡ್ಕೋಬೋದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿಕ್ಕು ಅಂತ ನೋಡುವಾಗ ಉತ್ತರ ದಿಕ್ಕು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಪೂರ್ವ ದಿಕ್ಕು ಸಹ ಅಷ್ಟೇ ಶುಭಪ್ರದವಾಗಿ ಇರ್ತದೆ. ಮನೆಯ ಮುಖ್ಯ ಬಾಗಿಲನ್ನು ಉತ್ತರ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ ಇಟ್ಟುಕೊಳ್ಳೋದ್ರಿಂದ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಕನ್ಯಾ ಮಿಥುನ ರಾಶಿಯವರು, ಸಿಂಹ ರಾಶಿಯವರು, ವೃಷಭ ಮತ್ತು ತುಲಾ ರಾಶಿಯವರೊಂದಿಗೆ ಹಾಗೂ ಮಕರ ಕುಂಭ ರಾಶಿಯವರೊಂದಿಗೆ ಹೊಂದಾಣಿಕೆ ಬರೋದ್ರಿಂದ ಈ ರಾಶಿಗಳೊಂದಿಗೂ ಸಹ ಶುಭ ಫಲಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಸಂದರ್ಭದಲ್ಲಿ ಇವರೊಟ್ಟಿಗೆ ನೀವು ಸಂಬಂಧವನ್ನು ಬೆಳೆಸ್ಬೋದು.
ಇನ್ನು ವೀಕ್ಷಕರೇ, ಈ ರಾಶಿಯವರ ಬಣ್ಣವನ್ನು ನಾವು ನೋಡುವಾಗ ಹಸಿರು ಬಣ್ಣ ತುಂಬ ಶುಭಪ್ರದವಾಗಿ ಇರ್ತದೆ ಈ ಜನ್ಮ ದಿನಾಂಕದವರಿಗೆ. ಇದನ್ನು ಬಿಟ್ಟರೆ ಕೆಂಪು ಬಣ್ಣವೂ ಸಹ ಶುಭಪ್ರದವಾಗಿ ಬರ್ತದೆ. ಬಿಳಿಯ ಬಣ್ಣವು ಈ ಜನ್ಮ ದಿನಾಂಕದವರಿಗೆ ಆಗಿ ಬರ್ತದೆ. ಆದರೆ ಗಮನಿಸಬೇಕಾದಂಥ ನೆಗೆಟಿವ್ ಬಣ್ಣ ಅಂದರೆ ಹಳದಿ ಬಣ್ಣ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಈ ಹಳದಿ ಬಣ್ಣವನ್ನು ಬಳಕೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಿರಿ. ಹಾಗೆ ಈ ಜನ್ಮ ದಿನಾಂಕದವರು ವಿಶೇಷವಾಗಿ 5, 14, 23, 32, 41, 50, 59ನೇ ವರ್ಷಗಳಲ್ಲಿ ಅಭಿವೃದ್ಧಿಯನ್ನು ಹೊಂದುವ ಯೋಗಗಳು ಇರ್ತವೆ. ಈ ವರ್ಷಗಳಲ್ಲಿಯೂ ಸಹ ನಿಮ್ಮ ಹೊಸ ವ್ಯಾಪಾರ ವ್ಯವಹಾರ ಕಾರ್ಯಗಳನ್ನು ಮಾಡೋದ್ರಿಂದ ಶುಭ ಫಲ ಸಿಗುತ್ತೆ. ಇನ್ನು ಜನ್ಮ ದಿನಾಂಕವನ್ನು ನೋಡೋದಾದರೆ ಈ 5, 14, 23ರ ಜನ್ಮ ದಿನಾಂಕದವರಿಗೆ 1, 19, 10, 28ರ ಜನ್ಮ ದಿನಾಂಕದವರು, 2, 11, 20, 28ರ ಜನ್ಮ ದಿನಾಂಕದವರು, ಹಾಗೆ 4, 21, 13, 22 ಸಾರಿ 31ರ ಜನ್ಮ ದಿನಾಂಕದವರು ಹೊಂದಾಣಿಕೆ ಆಗ್ತಾರೆ. ಹಾಗೆ 6, 15, 24ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗ್ತಾರೆ. 7, 16, 25ರ ಜನ್ಮ ದಿನಾಂಕದವರು, ಹಾಗೆ 8, 17, 26ರ ಜನ್ಮ ದಿನಾಂಕದವರೊಟ್ಟಿಗೂ ಸಹ ಇವರು ವ್ಯವಹಾರ ಹೊಂದಾಣಿಕೆಯನ್ನು ಮಾಡ್ಕೋಬೋದು. ಚೇಲಿ ವೀಕ್ಷಕರೇ, ಈ 5, 14, 23 ಏನಿದೆ ಈ ಜನ್ಮ ದಿನಾಂಕ ತುಂಬ ಬುದ್ಧಿವಂತರಾಗಿರ್ತಾರೆ. ಎಂತಹ ಸಿಚುಯೇಷನ್ಗೂ ತಕ್ಷಣ ಸ್ಪಂದಿಸಿ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಯಾವಾಗಲೂ ಜಾಗೃತವಾಗಿ ಇರ್ತತೆ. ಇವರು ಒಂಥರ ಓದುವ ಹವ್ಯಾಸ ವಿಪರೀತ ಆಸಕ್ತಿಯನ್ನು ಬೆಳೆಸ್ಕೊಂಡಿರ್ತಾರೆ. ಮತ್ತು ಯಾವುದೇ ಪ್ರಶ್ನೆಗಳಿಗೂ ಸಮಸ್ಯೆಗಳಿಗೂ ಉತ್ತರವನ್ನು ಕಂಡುಕೊಳ್ಳೋದ್ರಲ್ಲಿ ನಿಸ್ಸೀಮರಾಗಿರ್ತಾರೆ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರು ವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ ಅಥವಾ ಬುಧಗ್ರಹದ ಪೂಜೆಯನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಪಡ್ಕೋಬೋದು. ಈ ಜನ್ಮ ದಿನಾಂಕದವರಿಗೆ ಬುಧವಾರ, ಶುಕ್ರವಾರ ಹಾಗೂ ಭಾನುವಾರ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.